ಹಾಯ್ ಎಲ್ರಿಗೂ ನಮಸ್ಕಾರ. ಈಗ ಮಕ್ಕಳಿಗೆಲ್ಲ ಸಮ್ಮರ್ ಹಾಲಿಡೇಸ್ ಇದೆಯಲ್ಲ, ಹಾಗಾಗಿ ವಸ್ತ್ರಕ್ಕೆ ನಮ್ಮ ಆಂಟಿ ಮಕ್ಕಳು ಅಂದರೆ ನನ್ನ ತಂಗಿಯರೆಲ್ಲ ವಸ್ತ್ರಕ್ಕೆ ಬಂದಿದ್ದರು. ನಾನು ಸಹ ವಸ್ತ್ರಕ್ಕೆ ಹೋಗಿದ್ದೆ. ನಮ್ಮೂರಿಗೆ ಬರ್ರಿ ಅಂತ ಕರೆದೆ, ಬಟ್ ಅವ್ರು ಬರಲಿಲ್ಲ. ಹಾಗಾಗಿ ನಾನೇ ಅಲ್ಲಿಗೆ ಹೋಗಿದ್ದೆ. ನೀನೇ ಬಾರಕ್ಕ ಅಂದರು. ನಮ್ಮ ತಂಗಿ ಮಗಳು ರೀಲ್ಸ್ ಮಾಡೋಕ್ಕೆ ಯಾವ ರೀತಿ ಟ್ರಯಲ್ ಮಾಡ್ತಾಳೆ ಅಂದರೆ,
Like this. Let's go test the last Before testing this extraordinarily unique and intriguing space station, a spaceship that most likely flies in the vast expanse of the universe, I suggest testing this which shines just
camera ನೋಡವ, camera ನೋಡು ಬಂಗಾರಿ. camera ನೋಡು, ಕ್ಯಾಮ್ರಾ ನೋಡು. ನೋಡಿ ಮಾಡೆ. ಮಕ್ಕಳ ಜೊತೆ ರೀಲ್ಸ್ ಮುಗಿಸ್ಕೊಂಡು ಗಲಾಟೆ ಮಾಡಿಕೊಂಡು ಎಲ್ಲ ಮುಗೀತು. ಈಗ ನಮ್ಮ ಬ್ರದರ್ ಚಿಕನ್ ತಂದು ಕೊಟ್ಟಿದ್ರು, 2 ಕೆಜಿ ಚಿಕನ್ ತಂದು ಕೊಟ್ಟಿದ್ದಾರೆ. ಅದನ್ನೆಲ್ಲ ನೀಟಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಈ ರೆಸಿಪಿ ಮಾಡಲಿಕ್ಕೆ ಬೇಕಾಗಿರೋಂಥದ್ದು ಪುದೀನ, ಮೆಣಸಿನ್ಕಾಯಿ, ಒಂದೆರಡು ಟೊಮೊಟೊ, ಒಂದು 4 ಈರುಳ್ಳಿ ಸಣ್ಣ ಸಣ್ಣದಾಗೆಲ್ಲ ಕಟ್ ಮಾಡ್ಕೊಂಡಿರೋಂಥದ್ದು. ಇಲ್ಲಿ ಅರಿಶಿನ ಪುಡಿ, ನೆಕ್ಸ್ಟ್ 2.5 ಚಮಚ ಖಾರದ ಪುಡಿ, 3.5 ಚಮಚ ಧನಿಯಾ ಪುಡಿ, 1.5 ಚಮಚ ಚಕ್ಕೆ ಲವಂಗದ ಪುಡಿ, 2 ಚಮಚ ಜೀರಿಗೆ ಮೆಣಸಿನ ಪುಡಿ, ಗರಂ ಮಸಾಲ 1 ಚಮಚ, ಕರಿಬೇವು, ಎಣ್ಣೆ, ಸಣ್ಣದಾಗಿ ಹೆಚ್ಚಿಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಮನೆಯಲ್ಲೇ ಮಾಡ್ಕೊಂಡಿರೋಂಥ ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈಗ ನಾನೊಂದು ಕುಕ್ಕರ್ ತೊಗೊಳ್ತಾ ಇದ್ದೀನಿ. ಕುಕ್ಕರ್ಗೆ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ನು ಚೆನ್ನಾಗಿ ನೆಣವಾಗಿ ಜಿಡ್ಡಾಗಿದ್ದರೆ ಎಣ್ಣೆ ಕಮ್ಮಿ ಹಾಕ್ಕೊಳ್ಳಿ. ಚಿಕನ್ ಚೆನ್ನಾಗಿತ್ತಾಗಾಗಿ ನಾನು ಬಸ್ಟ್ 2 ಚಮಚ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ತಕ್ಷಣ ಇದಕ್ಕೆ ಕರಿಬೇವು, ಪುದೀನ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸಣ್ಣದಾಗಿ ಹೆಚ್ಚಿಕೊಂಡಿರೋಂಥ ಮೆಣಸಿನ್ಕಾಯಿನ ಸೇರಿಸ್ಕೊಂಡು ಅದನ್ನು ಸಹ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕಾಗುತ್ತೆ. ನಾನು ಈ ರೆಸಿಪಿನ ಒಂದು ಟಿವಿ ಕಾರ್ಯಕ್ರಮದಲ್ಲಿ ನೋಡಿ ಕಲ್ತಿದ್ದು. 6 ಇಯರ್ಸ್ ಬ್ಯಾಕು ಈ ರೆಸಿಪಿ ನಾನು ಟಿವಿಲಿ ನೋಡಿದ್ದು. ಆವಾಗಲಿಂದ ನಾನು ಎಲ್ಲರಿಗೂ ಮೋಸ್ಟ್ ಫೇವ್ರೇಟ್ ನಮ್ಮ ಮನೆಯಲ್ಲಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಈ ರೆಸಿಪಿ. ನೆಕ್ಸ್ಟು ಈರುಳ್ಳಿನ ಸೇರಿಸ್ಕೊಂಡು ಬ್ರೌನ್ ಆಗೋವರೆಗೂ ನಾನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ರೋಸ್ಟ್ ಮಾಡಿಕೊಂಡು ಈಗ ಅದಕ್ಕೆ ಒಂದು ಮೀಡಿಯಮ್ ಸೈಜು ಚಮಚದಲ್ಲಿ ಒಂದು 3 ಚಮಚ ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಳ್ಳಿ. ಹಸಿ ವಾಸನೆ ಹೋಗೋವರೆಗೂ ಎಲ್ಲ ಹುರ್ಕೊಂಡು ನೆಕ್ಸ್ಟ್ ಇದಕ್ಕೆ ನಾನು ಟೊಮೊಟೊ ಸೇರಿಸ್ಕೊಂಡು ಅದನ್ನೂ ಸಹ ಹುರ್ಕೊತೀನಿ. ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಹುರ್ಕೊಬೇಕಾಗುತ್ತೆ ಟೊಮೊಟೊ. ನೆಕ್ಸ್ಟು ತೊಳೆದಿಟ್ಕೊಂಡಿರೋಂಥ 2 kg chicken ಎಲ್ಲ ಸೇರಿಸ್ಕೊಂಡು ಇದಕ್ಕೆ ಉಪ್ಪು ಮಾಮೂಲಿ ಚಮಚ ಇರುತ್ತಲ್ಲ ಅದರಲ್ಲಿ 3.5 ಚಮಚ ಹಾಕ್ಕೊತಾ ಇದ್ದೀನಿ. 2 kg ಚಿಕನ್ಗೆ 3.5 ಚಮಚ ಉಪ್ಪು ಬೇಕಾಗುತ್ತೆ. ನೀವು ನಿಮ್ಮ ಮನೇಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ನಾನೀಗ ಉಪ್ಪಿನ ಜೊತೆ ಮಿಕ್ಸ್ ಮಾಡಿ ನೀರು ಬಿಡೋವರೆಗೂ ಕುದಿಯೋಕ್ಕೆ ಬಿಡ್ತೀನಿ. ನಾನು ಈ ರೆಸಿಪಿನ ಜೀ ಕನ್ನಡ ಅಥವಾ ಸ್ಟಾರ್ ಸುವರ್ಣದಲ್ಲಿ ರಂಗೇಗೌಡರು ಭಾನುವಾರ ಬಾಡೂಟ ಅಂತ ಕಾರ್ಯಕ್ರಮ ನಡೆಸ್ಕೊಡ್ತಿದ್ರು. ಅದರಲ್ಲಿ ನೋಡಿದ್ದು. ಅವರಂತೂ ತುಂಬ ಚೆನ್ನಾಗಿ ರೆಸಿಪಿನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ ನಾನು ನೋಡಿ ಕಲ್ತಿದ್ದು. ಆವಾಗಲಿಂದ ನಮ್ಮ ಮನೆಗೆ ಎಲ್ಲರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಈಗ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿದ್ನಲ್ಲ, ಉಪ್ಪು ಎಲ್ಲ ಹಾಕಿ ಈಗ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತೀನಿ. ನೀರು ಬಿಡೋವರೆಗೂ ಕುದಿಸ್ಬೇಕಾಗುತ್ತೆ. ನೋಡಿ, ನೀರೆಲ್ಲ ಚೆನ್ನಾಗಿ ಬಿಡ್ತಾ ಇದೆ. ಈ ಟೈಮಲ್ಲಿ ನಾನು ತೋರಿಸಿದಂಥ ಎಲ್ಲ ಖಾರದ ಪುಡಿ, ಧನಿಯಾ ಪುಡಿ, ಚಕ್ಕೆ ಲವಂಗ, ಜೀರಿಗೆ ಪುಡಿ, ಗರಂ ಮಸಾಲ ಅಷ್ಟನ್ನು ಸೇರಿಸ್ಕೊಂಡು ಕುದಿಸ್ಕೊತೀನಿ. ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳಿ. ಹಾಗೆ ಕುದಿಯೋಕ್ಕೆ ಬಿಟ್ಟರೆ ಅದು ತಳ ಹಿಡಿಯುತ್ತೆ. ಒಂದು ಲೋಟದಷ್ಟು ನೀರನ್ನ ಸೇರಿಸ್ಕೊಂಡು ಕುದಿಯೋಕ್ಕೆ ಬಿಟ್ಟು ಒಂದು 10 ನಿಮಿಷ ಫಸ್ಟ್ ಕುದಿಸ್ಕೊಬೇಕಾಗುತ್ತೆ. ಖಾರ ಚೆನ್ನಾಗಿ ಚಿಕನ್ಗೆಲ್ಲ ಹಿಡಿಬೇಕು. ಈಗ ನೀವು ನೀರನ್ನ ಅದನ್ನು ನೋಡ್ಕೊಬೋದು. ನೀರನ್ನ ನಿಮಗೆ ತಿಕ್ನೆಸ್ ಯಾವ ರೀತಿ ಬೇಕು ಅಷ್ಟು ಸೇರಿಸ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಈ ರೆಸಿಪಿ ರೆಡಿ ಅಂತಲೇ ಹೇಳ್ಬೋದು. ನಾವು ಇದಕ್ಕೆ ರೆಡ್ ಗ್ರೇವಿ ಅಂತಲೇ ಹೇಳ್ತೀವಿ. ನಿಮಗೆ ಯಾವ ನೇಮು ಇದಕ್ಕೆ ಕೊಡ್ಬೋದು ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲ ಈ ರೆಸಿಪಿನ ಏನಂತ ಹೇಳ್ತಾರೆ ಕಮೆಂಟ್ ಮಾಡಿ. ಸಾಂಬಾರಂತೂ ತುಂಬ ಚೆನ್ನಾಗಿತ್ತು, ಸ್ವಲ್ಪ ಖಾರ ಅನ್ನಿಸ್ತು ಅಷ್ಟೇ. ಅದು ಬಿಟ್ಟರೆ ಟೇಸ್ಟ್ ವೈಸ್ ಎಲ್ಲ ಚೆನ್ನಾಗಿತ್ತು. ಎಲ್ಲರೂ ಊಟಕ್ಕೆ ಕೂತ್ಕೊಂಡು, ನಮ್ಮ ತಂಗಿಯರು ಎಲ್ಲರೂ ಒಂದೇ ಸತಿ ಊಟಕ್ಕೆ ಕೂತ್ಕೊಂಡು ಎಲ್ಲರೂ ಊಟ ಮುಗಿಸ್ಕೊಂಡ್ವಿ. Thank you friends. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.